ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. Group C ಪರೀಕ್ಷಾ ತಯಾರಿಯಲ್ಲಿದ್ದೀವಿ. ಯಾವ್ಯಾವ ವೀಡಿಯೋಗಳನ್ನ ನೋಡಬೇಕು ಅಂತ ಕೇಳಿದ್ರಿ, playlist ಮಾಡಿ ಅಂತ ಕರೆ ಮಾಡಿದ್ದಕ್ಕೋಸ್ಕರ ಪ್ಲೇ ಲಿಸ್ಟನ್ನು ಕೊಡ್ತಾ ಇದ್ವಿ. ಇದಿಷ್ಟು ತರಗತಿಗಳನ್ನು ನೋಡಿದ್ರೆ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ 80%, 80% ನಿಮಗೆ ಕವರ್ ಆಗ್ತಾ ಬರುತ್ತೆ. ಈಗ ಪ್ಲೇ ಲಿಸ್ಟಲ್ಲಿ ಯಾವ್ಯಾವುದು ಇದೆ ಅಂತ ನೋಡೋಣ. ಸುಮಾರು 52 ವೀಡಿಯೋಗಳ ಒಂದು ಪ್ಲೇ ಲಿಸ್ಟನ್ನು ಕೊಟ್ಟಿದ್ದೀವಿ. ನೀವು ಈಗ ಈ ವಿಡಿಯೋಗಳಲ್ಲಿ ಯಾವ ವಿಡಿಯೋ ನೋಡಿಲ್ಲ ಅನ್ನೋದನ್ನು ನೋಡ್ಕೊತ, ಯಾವುದನ್ನು ನೋಡಿಲ್ಲ ಅದನ್ನು ನೋಡ್ತಾ ಬನ್ನಿ. ಮೊದಲನೇದಾಗಿ ಶಾಸನಗಳ ಬಗ್ಗೆ ಯಾವ್ಯಾವ ಪ್ರಶ್ನೆಗಳನ್ನು ಕೇಳ್ಬೋದು ಅವುಗಳ ಬಗ್ಗೆ ಮಾಡಲಾಗಿದೆ, ಆ ವಿಡಿಯೋ ನಿಮಗೆ ಕೊಡಲಾಗಿದೆ. ನಂತರ ನಮ್ಮ ಒಂದು Group C ಪರೀಕ್ಷಾ ನೇಮಕಾತಿಯಲ್ಲಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ತುಂಬ ಮುಖ್ಯ, ಆ ವಿಡಿಯೋನ ಕೊಡಲಾಗಿದೆ. ಜೊತೆಗೆ ಮತ್ತೊಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಕೊಡಲಾಗಿದೆ. 3 ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಿ ಕೊಡಲಾಗಿದೆ. ನಂತರ ಕಡ್ಡಾಯ ಕನ್ನಡ ಪತ್ರಿಕೆ ತುಂಬ ಸುಲಭ, ಇಷ್ಟು ಓದಿ ಸಾಕು ಅಂತ ಒಂದು ವಿಡಿಯೋ ಮಾಡಿದೆ. ಅದನ್ನು ನೋಡಿದ್ರೆ ನಿಮ್ಗೆ ಕಡ್ಡಾಯ ಕನ್ನಡ ಪತ್ರಿಕೆಗೆ ಅನುಕೂಲ ಆಗುತ್ತೆ. ಮತ್ತೊಂದು KSET ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೀನಿ. ಅಲ್ಲಿ ಬಂದಿರುವಂಥ ಪ್ರಶ್ನೆಗಳು Group Cಗೆ ಬರುವಂಥ ಪ್ರಶ್ನೆಗಳು ಹತ್ತಿರವಾದಂಥ ಪ್ರಶ್ನೆಗಳಾಗಿರುತ್ತೆ. ಹಾಗಾಗಿ ನೀವಿಲ್ಲಿ KSETಗೆ ಬಂದಿರುವಂಥ ಪ್ರಶ್ನೆಗಳನ್ನು ನೀವು ನೋಡ್ತಾ ಬನ್ನಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ. ನಂತರ ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಾಗ ದಲಿತ ಸಾಹಿತ್ಯ ನಿಮಗೆ ತುಂಬ ಮುಖ್ಯ, ಆ ವಿಡಿಯೋ ಕೊಡಲಾಗಿದೆ. ನಂತರ ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಾಗ ನವ್ಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ ಮತ್ತು ನವೋದಯ ಸಾಹಿತ್ಯ ಇಷ್ಟು ಕೂಡ ತುಂಬ ಮುಖ್ಯ, ಅವಿಷ್ಟನ್ನು ನೋಡ್ತಾ ಬನ್ನಿ. ಅದ್ರ ಜೊತೆಗೆ KSET ಪ್ರಶ್ನೆ ಪತ್ರಿಕೆಯ ಮತ್ತೊಂದು ವಿಡಿಯೋ ಕೊಡಲಾಗಿದೆ. 2-3 ವಿಡಿಯೋಗಳು KSET ಪ್ರಶ್ನೆ ಪತ್ರಿಕೆ ಕೊಡಲಾಗಿದೆ. ಈ ಪ್ರಶ್ನೆಗಳು ತುಂಬ ನಿಮಗೆ ಅನುಕೂಲ ಆಗುತ್ತೆ. ನಂತರ ಬನ್ನಿ, ಕನ್ನಡ ಸಾಹಿತ್ಯದ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು ಅಂತ ಕೊಡಲಾಗಿದೆ, ಆ ವಿಡಿಯೋ ವೀಕ್ಷಿಸಿ. FDA ಸಂಬಂಧಪಟ್ಟಂಥ ಒಂದು ವಿಡಿಯೋಗಳನ್ನು ಕೂಡ ನಿಮಗೆ ಅನುಕೂಲ ಆಗುತ್ತೆ, ಅದನ್ನು ಕೂಡ ವೀಕ್ಷಿಸಿ. ಒಂದೇ ಒಂದು ವಿಡಿಯೋದಲ್ಲಿ ವಿರುದ್ಧ ಪದ, ಸಮಾನಾರ್ಥಕ ಪದ, ನಾನಾರ್ಥ ಪದ ಈ ರೀತಿಯ ಒಂದು 10 ಅಂಶಗಳನ್ನು ಕೊಡಲಾಗಿದೆ, ಅದನ್ನು ಓದ್ತಾ ಬನ್ನಿ. ನಂತರ FDA SDA ಅಂತ ಹೆಡ್ಡಿಂಗ್ ಇದೆ ಅಷ್ಟೇ, ನಿಮಗೂ ಕೂಡ ಅನುಕೂಲ ಆಗುತ್ತೆ. 1 ಗಂಟೆಯ ಸಂಪೂರ್ಣ ಪುನರಾವರ್ತನ ತರಗತಿ. ನೀವು ಈಗಾಗಲೇ ಓದಿದ್ದೀರಾ ಅಂತಂದರೆ ಎಲ್ಲ ಕನ್ನಡ ಅಂಶಗಳನ್ನು ಈ ತರಗತಿ ನೋಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ನಂತರ ಬರೋಣ ಕನ್ನಡ ಸಾಹಿತ್ಯ ಪುನರಾವರ್ತನೆಯನ್ನು ಮಾಡಲಾಗಿರುವಂಥ ಒಂದು ತರಗತಿ. ಜೊತೆಗೆ ಕನ್ನಡ ವ್ಯಾಕರಣ ಅದು ಕೂಡ ಪುನರಾವರ್ತನೆ ಮಾಡಿದೆ, ರಿವಿಷನ್ ಟೈಪಲ್ಲಿ ಆ ತರಗತಿ ಇದೆ. ಮತ್ತು ಕನ್ನಡ ಸಂಧಿಗಳನ್ನು ಪತ್ತೆ ಹಚ್ಚುವ ಸುಲಭವಾದ ಟ್ರಿಕ್ಸ್ಗಳನ್ನು ಹೇಳ್ಕೊಡುವಂಥದ್ದು, ಜೊತೆಗೆ ಪದಗಳನ್ನು ಬಿಡಿಸಿ ಬರೆಯೋಕೆ ಕೊಡ್ತಾರಲ್ಲ, ಅದು ಹೇಗೆ ಬಿಡಿಸಿ ಬರೀಬೇಕು ಅನ್ನುವಂಥದ್ದು. ನಂತರ ಪ್ರಾಚೀನ ಕವಿಗಳ ಬಗ್ಗೆ, ಅವರ ಕಾಲ, ಕೃತಿಗಳ ಬಗ್ಗೆ, ಅವುಗಳ ಬಗ್ಗೆ, ಪಂಪಪೂರ್ವ ಕವಿಗಳ ಬಗ್ಗೆ ಕೊಡಲಾಗಿದೆ. ಇನ್ನು ಚಂಪು ಸಾಹಿತ್ಯ ಅಂತ ಚಂಪು ಸಾಹಿತ್ಯದ ಬಗ್ಗೆ ಕೊಡಲಾಗಿದೆ. ಇನ್ನು ಉಪಭಾಷೆ, ಸಾಮಾಜಿಕ ಮತ್ತು ಪ್ರಾದೇಶಿಕ ಉಪಭಾಷೆ ಬಗ್ಗೆ ಕೊಡಲಾಗಿದೆ. ದ್ರಾವಿಡ ಭಾಷೆ ಬಗ್ಗೆ ಪ್ರಶ್ನೆ ಬರುತ್ತೆ, ನೋಡ್ಕೊಳ್ಳಿ. ಇನ್ನು ಛಂದಸ್ಸು ಅಂತ ಬಂದಾಗ ನೋಡಿ, ಭಾಗ 4, ಭಾಗ 3, ಭಾಗ 2, 1 ಎಲ್ಲವನ್ನ ಕೊಡಲಾಗಿದೆ. ಅಲಂಕಾರಗಳು ಅಂತ ಬಂದಾಗ 4 ವಿಡಿಯೋಗಳು ಅಲಂಕಾರಕ್ಕೆ ಸಂಬಂಧಿಸಿದಂತೆ ಇದೆ.
ಇನ್ನು ಕರ್ತರಿ ಕರ್ಮಣಿ ಪ್ರಯೋಗ, ಕೃದಂತ ತದ್ಧಿತಾಂತ, 9 ಈಸಿ ಟ್ರಿಕ್ಸ್ ಮುಖಾಂತರ ವಿರುದ್ಧ ಪದ ಕಂಡುಹಿಡಿಯೋದು, ವಾಕ್ಯಗಳ ರಚನೆ ಮತ್ತು ಲಿಂಗ, ಶುದ್ಧ ಬರಹ ಹೇಗಿರುತ್ತೆ ಪತ್ತೆ ಹಚ್ಚುವಂಥದ್ದು, ಇನ್ನು ಅನ್ಯದೇಶೀಯ ಪದಗಳನ್ನು ಗುರುತಿಸುವಂಥದ್ದು, ಸಮಾನಾರ್ಥಕ ಪದಗಳು, ಕಾಲದ ಬಗ್ಗೆ ಹೇಳಲಾಗಿದೆ, ಅವ್ಯಯ ಮತ್ತು PQRS tricks ಜೋಡಿಸುವಂಥದ್ದು, ಜೊತೆಗೆ ಕನ್ನಡ ವ್ಯಾಕರಣ ತರಗತಿಗಳಲ್ಲಿ ನುಡಿಗಟ್ಟು, ಜೋಡಿ ಪದ ಇವುಗಳು, ನಂತರ ಸಮಾಸ, ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯ, ಕ್ರಿಯಾಪದ, ಧಾತು, ನಾಮಪದ, ಕಂಠ್ಯಾಕ್ಷರ ಇವುಗಳನ್ನು ಒಳಗೊಂಡಂತೆ 52 ವಿಡಿಯೋಗಳಿದೆ ಸ್ನೇಹಿತರೆ. ಎಲ್ಲ ವ್ಯಾಕರಣಾಂಶಗಳನ್ನು ಒಳಗೊಂಡಿದೆ. ಜೊತೆಗೆ ಕನ್ನಡ ಸಾಹಿತ್ಯವನ್ನು ಬಹಳಷ್ಟು ಒಳಗೊಂಡಿದೆ. ಇದನ್ನು ಹೊರತುಪಡಿಸಿ ಇನ್ಯಾವುದಾದ್ರು ತರಗತಿ ಇದ್ದರೆ ಈ 21 ದಿನಗಳಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲು ಈ ವಿಡಿಯೋಗಳನ್ನು ವೀಕ್ಷಿಸಿ, ಪುಸ್ತಕ ತೊಗೊಂಡಿರುವಂಥವ್ರು ಪುಸ್ತಕ ತಗೊಳ್ಳಿ, ಓದ್ತಾ ಬನ್ನಿ. ಹೊಸದಾಗಿ ಇನ್ಮೇಲೆ ಯಾವ ಪುಸ್ತಕ ತೊಗೊಳ್ಬೇಡಿ, ನೀವು ಏನು ಓದ್ತಿದ್ದೀರೋ ಓದ್ತಾ ಬನ್ನಿ. ಇನ್ನೂ ಪುಸ್ತಕನೇ ನಾನು ತೊಗೊಂಡಿಲ್ಲ ಅಂದಾಗ ಯಾವ್ದಾದ್ರು ಒಂದು ಸಾಮಾನ್ಯ ಕನ್ನಡ ಪುಸ್ತಕ ತೊಗೊಂಡು ಓದ್ತಾ ಬನ್ನಿ. ಕಡ್ಡಾಯ ಕನ್ನಡ ಪತ್ರಿಕೆಗೆ ವಿಶೇಷವಾದಂಥ ಒಂದು ಅಭ್ಯಾಸ ಏನು ಅಗತ್ಯ ಇಲ್ಲ, ನೀವೇನು ಓದ್ತಿದ್ದೀರಾ ಅಷ್ಟೇ, ಅದಕ್ಕೂ ಕೂಡ ಸಾಕಾಗುತ್ತೆ ಅಂತ ಹೇಳ್ತಾ ಹೊಸ ವರ್ಷ ನಿಮ್ಗೆ ಎಲ್ರಿಗೂ ಕೂಡ ಹರ್ಷವನ್ನು ತರಲಿ. ಹೊಸ ವರ್ಷದಲ್ಲಿ ಒಂದು ಗುರಿಯನ್ನು ನೀವು ನಿರ್ದಿಷ್ಟವಾಗಿ ಗುರಿ ಇಟ್ಕೊಳ್ತಾ ಬನ್ನಿ. ಕಳೆದ ವರ್ಷ ನೀವೇನು ಮಾಡಿದ್ರಿ, ಒಂದು ಚಿಕ್ಕ ಸಾಧನೆ ಆಗಿರ್ಬೋದು, ಅದನ್ನು ಒಂದು ಕಡೆ ಬರೆದಿಡ್ತಾ ಬನ್ನಿ. ಈ ವರ್ಷದ ಗುರಿ ಏನು ಅದನ್ನು ಕೂಡ ನಿರ್ದಿಷ್ಟಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಹೊಸ ವರ್ಷ ಎಲ್ರಿಗೂ ಕೂಡ ನೀವು ಅಂದ್ಕೊಂಡಿರೋಂಥ ಗುರಿಯನ್ನು ತಲುಪಿ ಅಂತ ಹೇಳ್ತಾ ಈ ಮೂಲಕ ಈ ವಿಡಿಯೋ ಮುಂದಿನ ವಿಡಿಯೋ ಜೊತೆಗೆ ನಾನು ಭೇಟಿ ಆಗ್ತೀನಿ. ಲಕ್ಷ್ಮೀ ಅಭಿರಾಮ್.